Hello, welcome. Thank you for following my channel and supporting. ಈ ಒಂದು ಟಾಪಿಕ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಆ್ಯಂಡ್ ಇದು ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ಮಂತ್ರನ ತೊಗೊಂಡು ಬಂದಿದ್ದೀನಿ ಇವತ್ತಿನ ಟಾಪಿಕ್ ಅಂದರೆ. ಸೊ ಇದನ್ನು ದಯವಿಟ್ಟು ಗಮನ ಇಟ್ಟು ಕೇಳಿ. ಇದನ್ನು ದೊಡ್ಡೋರು, ಚಿಕ್ಕವರು, ವಯಸ್ಸಾದವರು, ಮಕ್ಕಳು ಯಾರಾದರೂ ಈ ಮಂತ್ರನ ಹೇಳಿ ನಿಮ್ಮ ಲೈಫಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ನ ಪಡ್ಕೋಬಹುದು. ಅದು ಏನು ಮಂತ್ರ, ಹಾಗಿದ್ರೆ ಏನು ಇದರ ವಿಚಾರ ಅನ್ನೋದಾದರೆ, ಬೇಗ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಪಾರ್ಟೆಂಟ್ ವಿಷಯ ಮುಂದೆ ಮಿಸ್ ಆಗಬಾರ್ದು ಅಂದರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that ನಿಮಗೆ ಕರೆಕ್ಟ್ ಟೈಮ್ಗೆ ನೋಟಿಫಿಕೇಷನ್ ಸಿಗತ್ತೆ. ಇನ್ನು ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ಬ್ಯೂಟಿಫುಲ್ ಪೇಂಟಿಂಗ್ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಅನ್ಬಹುದು ಅಥವಾ ನನ್ನ ಸ್ಟೂಡೆಂಟ್ ಅಂತ ಹೇಳಬಹುದು. ಅವರು ನನಗೆ ಇದು ಲಾಸ್ಟ್ ಆಫ್ಲೈನ್ ಕ್ಲಾಸಲ್ಲಿ ಗಿಫ್ಟಾಗಿ ಕೊಟ್ಟಿದ್ದು. ಸೊ ಇದು ಮಂಡಲ ಆರ್ಟ್. ಸೊ ಇದು ತುಂಬ ಚೆನ್ನಾಗಿ ಅವರು ನನಗೋಸ್ಕರ ಪೇಂಟ್ ಮಾಡಿ ಕೊಟ್ಟಿರುವಂಥದ್ದು. I love this. So ನಿಮಗೂ ಒಂದು ರೀತಿ ಹೀಲಿಂಗ್ ಆಗಲಿ ಅಂತ ನಾನಿಲ್ಲಿಟ್ಟಿದ್ದೀನಿ. ಸೊ ಜನರಲಿ ನನ್ನ ಹತ್ರ ತುಂಬ ಜನ ಡಿಸ್ಕಸ್ ಮಾಡುವಾಗ ಅಥವಾ ಅವರ ವಿಷಯಗಳನ್ನು ಶೇರ್ ಮಾಡುವಾಗ ಅಥವಾ ಅವರ ಮೆಡಿಟೇಷನ್ ಜರ್ನಿ, ಅವರ ಸ್ಪಿರಿಚುವಲ್ ಜರ್ನಿ ಅಥವಾ ಸಮ್ ಚೇಂಜಸ್ ಅವ್ರ ಲೈಫಲ್ಲಿ ನೋಡುವಾಗ ಒಂದಷ್ಟು ಬದಲಾವಣೆಗಳು ಕಾಣಿಸುತ್ತೆ. ಇನ್ನೂ ಮೇಜರಾಗಿ ಹೇಳಬೇಕು ಅಂದರೆ, ನಾನೇನು ಸ್ಪಿರಿಚುವಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇಲ್ಲ, ನನ್ನ ಪಾಡಿಗೆ ನಾನು ಇರ್ತೀನಿ, ಆದರೂ ನನಗೆ ಕೆಲವೊಂದು ಸತಿ ಟ್ರಿಗರ್ ಆಗತ್ತೆ ಈ ವಿಷಯಗಳ ಬಗ್ಗೆ ಅಂತಲೂ ಹೇಳೋವಂಥವ್ರು ಇರಬಹುದು. ಆ ಥರ ಅನ್ ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ದರೆ, ಸೊ ಅದ್ರ ಬಗ್ಗೆ ಹೇಳೋದಾದರೆ, ನಿಮಗೇನಾದರೂ ಬೆಳಗಿನ ಜಾವ ಬೆಳಗಿನ ಜಾವ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗಡೆ ನಿಮ್ಗೇನಾರು ಎಚ್ಚರ ಆಗ್ತಿದೆ ಅಂದರೆ ನೀವು ಏನು ಮಾಡಬೇಕು ಅಂತ ನಾನಿಲ್ಲಿ ಹೇಳ್ತೀನಿ. ನೀವು ಸರಿಯಾದ ವೀಡಿಯೋವರೆಗೂ ತಲುಪಿದ್ದೀರಾ. ಸೊ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಬೆಳಗ್ಗೆ ಬೆಳಗಿನ ಜಾವ ನಿಮಗೆ ಎಚ್ಚರ ಆಗ್ತಿದೆ ಅಂದರೆ ನೀವು ಈ ಒಂದು ಮಂತ್ರ ಹೇಳೋದ್ರಿಂದ ನಿಮ್ಮ ಸಕಲ ಸಿದ್ಧ ಎಲ್ಲ ನಿಮ್ಮ ಆಸೆಗಳು ಈಡೇರುತ್ತೆ. ಮತ್ತು ನೀವು ಸ್ಪಿರಿಚುವಲಿ ಗ್ರೋತ್ ಆಗ್ತೀರಾ. ಮತ್ತು ಸ್ಪಿರಿಚುವಲಲ್ಲಿ ನಿಮಗೆ ಚಕ್ರಾಸ್ ಆ್ಯಕ್ಟಿವೇಟ್ ಆಗುವಂಥದ್ದು, ಆಮೇಲೆ ಫಾಸ್ಟಾಗಿ ಮ್ಯಾನಿಫೆಸ್ಟೇಷನ್ ಆಗುವಂಥದ್ದು, ಆಮೇಲೆ ನೀವು ಅಂದ್ಕೊಂಡಿರೋ ವಿಷಯಗಳು ಆನ್ ಟೈಮ್ ಕಂಪ್ಲೀಟ್ ಆಗುವಂಥದ್ದು, ನಿಮ್ಮ ಹಣಕಾಸಿನಲ್ಲಿ ಹೆಚ್ಚಿನ ಗ್ರೋತ್ ಆಗುವಂಥದ್ದು, ನಿಮ್ಮ ಪ್ರೀತಿಯಲ್ಲಿ ಒಳ್ಳೆಯ ಬೆಳವಣಿಗೆ ಆಗುವಂಥದ್ದು, ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಮಾರ್ಕ್ಸ್ ತೆಗೆಯುವಂಥದ್ದು, ಬಿಸ್ನೆಸ್ ಗ್ರೋತ್ ಆಗುವಂಥದ್ದು, ಇದು ಎಲ್ಲದು ನಡೆಯುತ್ತೆ ಇನ್ ಅ ಮ್ಯಾಜಿಕಲ್ ವೇ ಅಂತಲೇ ಹೇಳಬಹುದು. ಸೊ ಹಾಗಿದ್ರೆ ಆ ಮಂತ್ರ ಯಾವುದು? ಕ್ಯೂರಿಯಾಸಿಟಿ ಇದೆ ಅಲ್ವಾ? ಎಸ್, ಇದನ್ನು ನಾನು ಮೂರು ವರ್ಷದಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ, ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಮಂತ್ರನ ಫಸ್ಟ್ ತಪ್ಪು ತಪ್ಪು ಹೇಳಬಾರ್ದು. ಫಸ್ಟ್ ಪಾಯಿಂಟ್, ಮಂತ್ರ ಗೊತ್ತಿಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಟಾಗಿ ಟೈಪ್ ಮಾಡಿ ಕೊಟ್ಟಿರ್ತೀನಿ, ನೀವು ನೀಟಾಗಿ ಬರೆದು ಅಭ್ಯಾಸ ಮಾಡಿ ಕಲ್ತ್ಕೊಂಡು ಹೇಳಿ. ಯಾವತ್ತೇ ಆಗಲಿ ಮಂತ್ರಗಳನ್ನು ತಪ್ಪು ತಪ್ಪು ಹೇಳಬಾರ್ದು. ನೆಕ್ಸ್ಟ್, ಒಂದ್ಸತಿ ಹೇಳಿ ಅದನ್ನು ರೆಕಾರ್ಡ್ ಮಾಡಿ ಇಟ್ಕೊಂಡು ನೀವು ಕೇಳ್ಕೋಬಹುದು, ನಿಮ್ಗೇನಾದ್ರು ಉಚ್ಚಾರಣೆ ತಪ್ಪಾಗತ್ತೆ ಅನಿಸೋದಾದರೆ. ಇದನ್ನು ಯಾವಾಗ ಹೇಳಬೇಕು, ಯಾರು ಹೇಳಬೇಕು, ಇದೆಲ್ಲದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ಟಾಪಿಕಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರಿಗೂ ಈ ಒಂದು ರೀಲ್ನ ಸಾರಿ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗಲಿ. ನೀವೊಬ್ಬರೇ ಕೇಳಿಕೊಂಡು ನೀವೊಬ್ಬರೇ ಎಲ್ಲನೂ ಅಟ್ರ್ಯಾಕ್ಟ್ ಮಾಡೋದು ಬೇಡ, ನಿಮ್ಮ ನಿಯರೆಸ್ಟ್ ಡಿಯರೆಸ್ಟ್ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ, ಅವರಿಗೂ ಈ ಒಂದು ಮಂತ್ರ ಉಪಯೋಗ ಆಗಲಿ. ಓಕೆ, ಸೊ ಈ ಮಂತ್ರ ಹೇಳೋದಕ್ಕೂ ಮುಂಚೆ ನೀವು ಏನು ಮಾಡಬೇಕು ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ನೀವು ಬ್ರಷ್ ಮಾಡಿರಲಿ ಬಿಡಲಿ, ಅದು ಸೆಕೆಂಡರಿ. ಸ್ನಾನ ಮಾಡಿದ್ರು ಮಾಡದೇ ಇದ್ರು ಅದು ಅದು ಇಂಪಾರ್ಟೆಂಟ್ ಅಲ್ಲ. ನಿಮ್ಗೆ ಎಚ್ಚರ ಆದ ತಕ್ಷಣ ನಿಮ್ಮ ಬೆಡ್ಡಿಂದ ಆಚೆ ಬಂದು ಕುತ್ಕೋಬೇಕು. ಅಂದರೆ ಬೆಡ್ಡಲ್ಲೇ ಕುತ್ಕೊಂಡು ಹೇಳೋದಲ್ಲ, ಒಂದು ಜಮಖಾನ ಥರ ಹಾಸ್ಕೋಬಹುದು, ಚಾಪೆ ಹಾಸ್ಕೋಬಹುದು, ನೆಲದ ಮೇಲೆ ಹಾಗೆ ಕುತ್ಕೋಬಾರ್ದು ಅಷ್ಟೆ. ಹ್ಞೂ ಅಥವಾ ನೀವು ಚೇರ್ ಮೇಲೆ ಕುತ್ಕೊಂಡಾದರೂ ಹೇಳಬಹುದು. ಇದನ್ನು ಗಂಡು ಮಕ್ಕಳು, ಹೆಣ್ಮಕ್ಳು, ವಯಸ್ಸಾದವರು, ಸಣ್ಣ ಮಕ್ಕಳು ಯಾರಾದರೂ ಹೇಳಬಹುದು. ಹೆಣ್ಮಕ್ಳು ಐದು ಜ ಐದು ದಿನ ರಜೆ ಟೈಮಲ್ಲಿ ಇರ್ತೀರ, ಆ ಟೈಮಲ್ಲೂ ಈ ಮಂತ್ರ ಹೇಳಬಹುದು, ನೋ ಪ್ರಾಬ್ಲಮ್. ಸೊ ನಿಮಗೆ ಮೂರು ಗಂಟೆಯಿಂದ ನಾಲ್ಕು ಗಂಟೆಗೆ ಎಚ್ಚರ ಆಗ್ತಿದೆ ಅಂದರೆ you have super powers. Some information universe want to give you. ಒಂದಷ್ಟು ಟ್ರಿಗರ್ಸ್ ನಿಮ್ಗೆ ಆಗೋದಿದೆ, ಒಂದಷ್ಟು ಚೇಂಜಸ್ ನಿಮ್ಮ ಲೈಫಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಅಂತ ಅರ್ಥ.
ಈ ಮಂತ್ರನ ನೀವು ಎದ್ ಎಚ್ಚರ ಆದ ತಕ್ಷಣ ಮೂರು ಗಂಟೆಯಿಂದ ನಾಲ್ಕು ಗಂಟೆಯಲ್ಲಿ ಎಚ್ಚರ ಆಗತ್ತಲ್ಲ, ಎಚ್ಚರ ಆದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಾರ್ಮಲ್ ಬ್ರೀದಿಂಗಿಗೆ ಬನ್ನಿ. ಇನ್ಹೀಲ್ ಎಕ್ಸೀಲ್ ಮೂರು ಸತಿ ಮಾಡಿ ಉಸಿರನ್ನು ತಗೊಳ್ಳೋದು, ಉಸಿರನ್ನು ಬಿಡೋದು. ಈ ರೀತಿಯಾಗಿ ನೀವು ನಿದ್ದೆ ಸಂಪೂರ್ಣವಾಗಿ ನಿಮ್ಗೆ ಬಿಟ್ಟು ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ನಿದ್ದೆಗಣ್ಣಲ್ಲಿ ಇದ್ದೀರಾ ಅಂದರೂ ಪರವಾಗಿಲ್ಲ, ಈ ಮಂತ್ರನ ಹೇಳ್ಕೋಬಹುದು. ಈ ಮಂತ್ರನ ಲೆವೆನ್ ಟೈಮ್ಸ್ ಹೇಳ್ಕೋಬೇಕಾಗತ್ತೆ ನೀವು. ಎಷ್ಟು ಟೈಮು? ಹನ್ನೊಂದು ಬಾರಿ ಹೇಳಬೇಕಾಗತ್ತೆ. ಹೆಣ್ಮಕ್ಳು ಗಂಡ್ಮಕ್ಳು ಯಾರಾದರೂ ಹೇಳಬಹುದು. ನಿಮಗೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರಾಗ್ತಿದೆ ಅಂತಂದರೆ ಈ ಒಂದು ಮಂತ್ರನ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ಏನು ಬೇಕಾದರೂ ಅಟ್ರ್ಯಾಕ್ಟ್ ಮಾಡಬಹುದು. ಯಾವ ಕಾಯಿಲೆನ ಬೇಕಾದರೂ ನೀವು ಗುಣಪಡಿಸ್ಕೋಬಹುದು, ನಿಮ್ಮ ಮೆಂಟಲ್ ಸ್ಟ್ರೆಸ್ನ ರಿಲೀಸ್ ಮಾಡ್ಕೋಬಹುದು, ನಿಮ್ಮ ಬಿಸ್ನೆಸ್ ಗ್ರೋತ್ ಮಾಡ್ಕೋಬಹುದು, ನೀವು ಅಂದ್ಕೊಂಡಷ್ಟು ನಾಲೆಡ್ಜ್ನ ಗೇಯ್ನ್ ಮಾಡಬಹುದು, ನೀವು ಅಂದ್ಕೊಂಡಷ್ಟು ಸಕ್ಸಸ್ನ ಅಟ್ರ್ಯಾಕ್ಟ್ ಮಾಡಬಹುದು. ಓಕೆ, ಆ ಮಂತ್ರ ಏನಿದೆ ಅಂತ ನಾನೀಗ ಹೇಳ್ತಾ ಇದ್ದೀನಿ. ಬೇಕಾದರೆ ನೀವು ಪೆನ್ನು ಪೇಪರ್ ತೊಗೊಂಡು ಬರೀಬಹುದು, ಅಥವಾ ನಾನೀಗ ತೋರಿಸೋ ಮಂತ್ರದ ಸ್ಕ್ರೀನ್ಶಾಟ್ ತೆಗೆದಿಟ್ಕೋಬಹುದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಲ್ರೆಡಿ ನಾನು ಮಂತ್ರ ಕೊಟ್ಟಿದ್ದೀನಿ, ಅಲ್ಲಿನೂ ನೋಡಬಹುದು ನೀವು. ಇದನ್ನು ಯಾಕಪ್ಪ ಹೇಳಬೇಕು ಅಂತಂದರೆ, ಎದ್ದ ತಕ್ಷಣ ಮೊದಲಿಗೆ ಲಕ್ಷ್ಮಿ ಸರಸ್ವತಿ ದೇವರಿಗೆ ನಮಸ್ಕಾರ ಮಾಡಿ, ಅಂದರೆ ಜನರಲಿ ನಾನು ಹೇಳ್ತಾ ಇರೋದು ಕರಾಗ್ರೆ ವಸತೆ ಲಕ್ಷ್ಮಿ ಹೇಳ್ಕೊಳ್ಳೋರು ಇರ್ತಾರೆ ಆ ರೀತಿ. ನೆಕ್ಸ್ಟ್ ಸೂರ್ಯ, ಚಂದ್ರ, ಎಲ್ಲ ಯೂನಿವರ್ಸಲ್ಲಿರೋ ಗ್ರಹಗಳಿಗೆ ನಮನಗಳನ್ನು ಹೇಳಬೇಕು. ಈ ಒಂದು ಹೊಸ ಅವಕಾಶ, ಹೊಸ ದಿನ ನನ್ನ ಲೈಫಲ್ಲಿ ಬಂದಿದೆ, ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ thank you ಅನ್ನೋ ರೀತಿಯಲ್ಲಿ ಈ ಮಂತ್ರ ಅಷ್ಟು ಪವರ್ಫುಲ್ಲಾಗಿ ಇರುತ್ತೆ. ಈ ಮಂತ್ರದಿಂದ ಎಲ್ಲರಿಗೂ ನೀವು thank you ಹೇಳ್ತೀರ. ಯೂನಿವರ್ಸಲ್ಲಿರೋ ಗ್ರಹಗಳಿಗೆ, ಸೂರ್ಯ, ಚಂದ್ರ, ಭೂಮಿಗೆ thank you ಹೇಳುವಂಥ ಮಂತ್ರ ಇದು. ಓಕೆ, ಹೋ ಓಪನ್ ಓಪನೂ ಮಾಡ್ತೀವಿ. ಆ್ಯಂಡ್ ಮಾರ್ನಿಂಗ್ ಮಂತ್ರಾಸು ಇದೆ. ಯಾರು ಸೆವೆನ್ ಚಕ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಯಾರು ಸೆವೆನ್ ಚಕ್ರ ಕಲ್ತ್ಕೊಂಡಿದ್ದೀರಾ, ನಿಮಗೆ ಸೆವೆನ್ ಚಕ್ರ ಮಂತ್ರಾಸ್ನೇ ಕೊಟ್ಟಿದ್ದೀವಿ. ಒಂದೊಂದು ಚಕ್ರಗೆ ಒಂದೊಂದು ಮಂತ್ರ ಇದೆ, ಒಂದೊಂದು ಚಕ್ರಗೂ ಒಂದೊಂದು ಕ್ರಿಸ್ಟಲ್ ಇದೆ, ಅದನ್ನು ನೀವು ಮಾಡಬಹುದು. ಈ ಮಂತ್ರ ನೀವು ಸ್ಪಿರಿಚುವಲ್ ಪ್ರಾಕ್ಟೀಸಲ್ಲಿ ಇರಲಿ ಇಲ್ಲದೇ ಇರಲಿ ಎಲ್ಲರೂ ಹೇಳ್ಕೋಬಹುದು. ಈ ಮಂತ್ರ ಹೀಗಿದೆ, I hope ಕಾಣಿಸ್ತಾ ಇದೆ. ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೋಬಹುದು. ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರು ಗುರುಶ್ಚ ಶುಕ್ರ ಶನಿ ರಾಹು ಕೇತವ ಕುರುವಂತು ಮಮ ಸರ್ವೇ ಗ್ರಹ ಶಾಂತಿಕರ ಭವತು. ಸೊ ಇದು ಒನ್ ಸೆಟ್, ಒನ್ ಟೈಮ್ ಈ ಮಂತ್ರ. ಈ ರೀತಿಯಾಗಿ ಹನ್ನೊಂದು ಬಾರಿ ನೀವು ಈ ಮಂತ್ರನ ಹೇಳ್ಕೋಬೇಕಾಗತ್ತೆ. ಆವಾಗ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿರುವಷ್ಟು ಗ್ರೋತ್, ಸಕ್ಸಸ್ ನಿಮಗೆ ಸಿಗತ್ತೆ. ನಿಮಗೆ ಇಷ್ಟ ಇದ್ದರೆ ಒನ್ not eight times ಹೇಳ್ಕೋಬಹುದು, ಟ್ವೆಂಟಿ ಒನ್ ಟೈಮ್ಸು ಹೇಳ್ಕೋಬಹುದು. ಬಟ್ ಲೆವೆನ್ ಟೈಮ್ಸ್ ಹೇಳೋದ್ರಿಂದ ನಿಮ್ಮ ವಿಶ್ ಬೇಗ ಫುಲ್ಫಿಲ್ ಆಗುತ್ತೆ. ಆ್ಯಂಡ್ ತಪ್ಪು ತಪ್ಪು ಮಂತ್ರಗಳನ್ನು ಹೇಳಬೇಡಿ, ಬೇಕಾದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲೂ ಕೊಡ್ತೀನಿ. ಈ ಒಂದು ಮಂತ್ರದ ಉಪಯೋಗ ತಗೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಕ್ಲೋಸ್ ಮಾಡ್ತಿದ್ದೀನಿ. Thank you, all the best.